ಹೆಸರು ವೇದಿಕೆ ಮ್ಯಾಗ ಹೆಸರಿಲ್ಲ ಅಂತಂದ್ರೆ ಪ್ರೋಟೋಕಾಲ್ ಮೇಂಟೈನ್ ಮಾಡ್ದಂಗ. ಆಮೇಲೆ ಸೋಮಣ್ಣ ಅವರು ಒಬ್ಬ ಹಿರಿಯ ಲೋಕಸಭಾ ಒಬ್ಬ ಹಿರಿಯ ರಾಜಕಾರಣಿಯಾಗಿ ಇದು ಎಲ್ಲ ಕೇಂದ್ರ ಸರ್ಕಾರದ್ದು ಅಂತಾರ. ಏನು ಕೇಂದ್ರ ಸರ್ಕಾರದ ಅಂತಂದ್ರೆ ನಾವು ಟ್ಯಾಕ್ಸ್ ಕಟ್ಟಾಗಲ್ಲ, ಕರ್ನಾಟಕ ರಾಜ್ಯ ಸರ್ಕಾರ ಟ್ಯಾಕ್ಸ್ ಕೊಟ್ಟಾಗಲ್ಲ, GST ಎಷ್ಟು ಕಟ್ತೀವಿ ನಾವು?
ಪ್ರೋಟೋಕಾಲ್ ಪ್ರಕಾರ ಯಾರ್ಯಾರ ಹೆಸರು
ನೋಡ್ರಿ, ಪ್ರೋಟೋಕಾಲ್ ಪ್ರಕಾರ ಶಾಸಕರು ಅಧ್ಯಕ್ಷತೆ ಇರಬೇಕು, ಘನ ಉಪಸ್ಥಿತಿ ಲೋಕಸಭಾ ಸದಸ್ಯರು ಮತ್ತು ಮಂತ್ರಿಗಳದು, ಜಿಲ್ಲಾ ಮಂತ್ರಿಗಳು. ಇದು ಯಾವ ಪಾರ್ಟಿ ಪಂಗಡ ಅಲ್ಲ ಇಲ್ಲಿ ಇಂಪಾರ್ಟೆಂಟು, ಒಂದು ರೆಸ್ಪೆಕ್ಟು. ಈ ಜನರಿಂದ ನಾವು ಗೆದ್ದೀವಿ, ನಾವೇನ ಇದನ್ನಾಗಿಲ್ಲ, ಆದ್ರೆ ಒಳ್ಳೆ ಬೆಳವಣಿಗೆ ಅಲ್ಲ. ನಾವು ಇವರ ಸುಪ್ರೀಮನ್ನು ಏನ್ ಮೋದಿ ಅವ್ರದ್ದು ಒಬ್ಬರದೇ ಹೆಸರು ಆಯ್ತು, ನಿನಗೆ ಎಲ್ಲೆಲ್ಲಿ ಮೋದಿ ಅವ್ರ ಹೆಸರು ಇಡಬೇಕಾಯ್ತು ಇಡು, ಅವ್ರು ಈ ದೇಶದ ಪ್ರಧಾನಮಂತ್ರಿ, ನಾವು ಗೌರವ ಕೊಡ್ತೀವಿ. ಆದ್ರೆ ಆ ಮೋದಿ ಅವರಿಗೆ ರೆಸ್ಪೆಕ್ಟು, ಸೋಮಣ್ಣವರಿಗೆ ರೆಸ್ಪೆಕ್ಟು ಇಲ್ಲಿ ಶಾಸಕರು, ಜಿಲ್ಲಾ ಮಂತ್ರಿಗೆ ಮತ್ತು ಲೋಕಸಭಾ ಸದಸ್ಯರಿಗೂ ಇದೆ.
ಈಗ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ತಾರೆ
ಸರ್, ನಾವು ಹೋಗಲ್ಲ ನಾವು ಅಲ್ಲ, ಮತ್ತೆ ಮೊದಲು ನಮ್ಮ ಕಾರ್ಯಕರ್ತರು ಅವರು, ನಮ್ಮ ಕಾರ್ಯಕರ್ತರು ನಮ್ಮನ್ನು ಬಿಡವಲ್ರಿ, ಇಲ್ಲಿ ಹಿಡ್ಕೊಂಡು ನಿಂತಾರ. ನಮ್ಮನ್ನ ಯಾವುದೇ ಕಾರಣಕ್ಕೂ ವೇದಿಕೆ ಹತ್ತಬಾರ್ದು ನೀವು ಅನ್ನಕತ್ತಾರ ನಮಗ. ನಮ್ಮ ಕಾರ್ಯಕರ್ತರು ಹಂಗಂತ ನಮ್ಗ ಕಾರ್ಯಕರ್ತರು ಇಲ್ಲ ಅಂದ್ರೆ ನಾನೇನು? ನಮ್ಮ ಕಾರ್ಯಕರ್ತರು ಇಲ್ಲ ಅಂದ್ರೆ ನಾವು ಮೂವರು ಏನಲ್ಲ, ನಮ್ಮ ಕಾರ್ಯಕರ್ತರು ನಮ್ಮ ಮುಖ್ಯ. ಹೆಸರು ವೇದಿಕೆ ಮ್ಯಾಗ ಹೆಸರು ಇಲ್ಲ ಅಂತಂದ್ರೆ ಪ್ರೋಟೋಕಾಲ್ ಮೇಂಟೈನ್ ಮಾಡ್ದಂಗ. ಆಮೇಲೆ ಸೋಮಣ್ಣ ಅವರು ಒಬ್ಬ ಹಿರಿಯ ಲೋಕಸಭಾ ಒಬ್ಬ ಹಿರಿಯ ರಾಜಕಾರಣಿಯಾಗಿ ಇದು ಎಲ್ಲ ಕೇಂದ್ರ ಸರ್ಕಾರದ್ದು ಅಂತಾರ. ಏನು ಕೇಂದ್ರ ಸರ್ಕಾರದ ಅಂತಂದ್ರೆ ನಾವು ಟ್ಯಾಕ್ಸ್ ಕಟ್ಟಾಗಲ್ಲ, ಕರ್ನಾಟಕ ರಾಜ್ಯ ಸರ್ಕಾರ ಟ್ಯಾಕ್ಸ್ ಕೊಟ್ಟಾಗಲ್ಲ, GST ಎಷ್ಟು ಕಟ್ತೀವಿ ನಾವು?
ಪ್ರೋಟೋಕಾಲ್ ಪ್ರಕಾರ ಯಾರ್ಯಾರ ಹೆಸರು
ನೋಡ್ರಿ, ಪ್ರೋಟೋಕಾಲ್ ಪ್ರಕಾರ ಶಾಸಕರು ಅಧ್ಯಕ್ಷತೆ ಇರಬೇಕು, ಘನ ಉಪಸ್ಥಿತಿ ಲೋಕಸಭಾ ಸದಸ್ಯರು ಮತ್ತು ಮಂತ್ರಿಗಳದು, ಜಿಲ್ಲಾ ಮಂತ್ರಿಗಳು. ಇದು ಯಾವ ಪಾರ್ಟಿ ಪಂಗಡ ಅಲ್ಲ ಇಲ್ಲಿ ಇಂಪಾರ್ಟೆಂಟು, ಒಂದು ರೆಸ್ಪೆಕ್ಟು. ಈ ಜನರಿಂದ ನಾವು ಗೆದ್ದೀವಿ, ನಾವೇನ ಇದನ್ನಾಗಿಲ್ಲ, ಆದ್ರೆ ಒಳ್ಳೆ ಬೆಳವಣಿಗೆ ಅಲ್ಲ. ನಾವು ಇವರ ಸುಪ್ರೀಮನ್ನು ಏನ್ ಮೋದಿ ಅವ್ರದ್ದು ಒಬ್ಬರದೇ ಹೆಸರು ಆಯ್ತು, ನಿನಗೆ ಎಲ್ಲೆಲ್ಲಿ ಮೋದಿ ಅವ್ರ ಹೆಸರು ಇಡಬೇಕಾಯ್ತು ಇಡು, ಅವ್ರು ಈ ದೇಶದ ಪ್ರಧಾನಮಂತ್ರಿ, ನಾವು ಗೌರವ ಕೊಡ್ತೀವಿ. ಆದ್ರೆ ಆ ಮೋದಿ ಅವರಿಗೆ ರೆಸ್ಪೆಕ್ಟು, ಸೋಮಣ್ಣವರಿಗೆ ರೆಸ್ಪೆಕ್ಟು ಇಲ್ಲಿ ಶಾಸಕರು, ಜಿಲ್ಲಾ ಮಂತ್ರಿಗೆ ಮತ್ತು ಲೋಕಸಭಾ ಸದಸ್ಯರಿಗೂ ಇದೆ.
ಈಗ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ತಾರೆ
ಸರ್, ನಾವು ಹೋಗಲ್ಲ ನಾವು ಅಲ್ಲ, ಮತ್ತೆ ಮೊದಲು ನಮ್ಮ ಕಾರ್ಯಕರ್ತರು ಅವರು, ನಮ್ಮ ಕಾರ್ಯಕರ್ತರು ನಮ್ಮನ್ನು ಬಿಡವಲ್ರಿ, ಇಲ್ಲಿ ಹಿಡ್ಕೊಂಡು ನಿಂತಾರ. ನಮ್ಮನ್ನ ಯಾವುದೇ ಕಾರಣಕ್ಕೂ ವೇದಿಕೆ ಹತ್ತಬಾರ್ದು ನೀವು ಅನ್ನಕತ್ತಾರ ನಮಗ. ನಮ್ಮ ಕಾರ್ಯಕರ್ತರು ಹಂಗಂತ ನಮ್ಗ ಕಾರ್ಯಕರ್ತರು ಇಲ್ಲ ಅಂದ್ರೆ ನಾನೇನು? ನಮ್ಮ ಕಾರ್ಯಕರ್ತರು ಇಲ್ಲ ಅಂದ್ರೆ ನಾವು ಮೂವರು ಏನಲ್ಲ, ನಮ್ಮ ಕಾರ್ಯಕರ್ತರು ನಮ್ಮ ಮುಖ್ಯ. ಹೆಸರು ವೇದಿಕೆ ಮ್ಯಾಗ ಹೆಸರು ಇಲ್ಲ ಅಂತಂದ್ರೆ ಪ್ರೋಟೋಕಾಲ್ ಮೇಂಟೈನ್ ಮಾಡ್ದಂಗ. ಆಮೇಲೆ ಸೋಮಣ್ಣ ಅವರು ಒಬ್ಬ ಹಿರಿಯ ಲೋಕಸಭಾ ಒಬ್ಬ ಹಿರಿಯ ರಾಜಕಾರಣಿಯಾಗಿ.